ಈ ದೇಶದಲ್ಲಿ ಬೀಫ್ ಇಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಅಮಾಯಕರು ಕೊಲೆಯಾಗಿ ಹೋಗಿದ್ದಾರೆ, ಗುಂಪು ಹಿಂಸೆಗೆ ತುತ್ತಾಗಿದ್ದಾರೆ. ಚುನಾವಣೆ ವೇಳೆ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರು ನವರಾತ್ರಿ ಸಂದರ್ಭ ವಿಪಕ್ಷ ನಾಯಕರು ಕುರಿ ಮಾಂಸ ತಿಂತಾರೆ ಅಂತ ಭಾಷಣ ಕೂಡ ಮಾಡ್ತಾರೆ. ಆದರೆ ಗಣೇಶ ಚತುರ್ಥಿಯಂದು ಮಹಾರಾಷ್ಟ್ರದ BJP ಅಧ್ಯಕ್ಷ Chandrashekhar Bawankule ಅವರ ಪುತ್ರ Sanket Bawankule ಮದ್ಯ ಸೇವನೆ ಮಾಡಿ Beef cutlet ತಿಂದು ತಮ್ಮ ಆಡಿ ಕಾರನ್ನು ಚಲಾಯಿಸಿ ಒಂದಕ್ಕಿಂತ ಹೆಚ್ಚು ಕಾರುಗಳಿಗೆ ಡಿಕ್ಕಿ ಹೊಡೆದು ಇಬ್ಬರಿಗೆ ಗಂಭೀರ ಗಾಯವಾಗುವಂತೆ ಮಾಡಿರುವ ಆರೋಪ ಕೇಳಿಬಂದಿದೆ. ಆದರೆ ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಯಾವುದೇ ಹೇಳಿಕೆ ಕೊಟ್ಟಿದ್ದು ಇಲ್ಲಿ ತನಕ ಸುದ್ದಿ ಆಗಿಲ್ಲ. Nagpur ದಲ್ಲಿ ಚಾಲಕ ಮದ್ಯದ ಅಮಲಿನಲ್ಲಿದ್ದಾಗ ಸಂಕೇತ್ ಅವರ ಕಾರು ಹಲವು ವಾಹನಗಳಿಗೆ ಡಿಕ್ಕಿ ಹೊಡೆದು ಅವು ಜಖಮಾಗಿದೆ. ಕಾರು ಸಂಕೇತ್ ಅವರ ಹೆಸರಲ್ಲೇ ಇದೆ. ಆದರೆ ಇಷ್ಟೆಲ್ಲ ಆದರೂ ಪೊಲೀಸರು ದಾಖಲಿಸಿರುವ ಎಫ್ಐಆರ್ನಲ್ಲಿ BJP ಅಧ್ಯಕ್ಷರ ಪುತ್ರನ ಹೆಸರು ಸೇರ್ಪಡೆ ಆಗಿಲ್ಲ ಅಂತ ಪ್ರಾಥಮಿಕ ವರದಿಗಳು ತಿಳಿಸಿವೆ. ಗಣೇಶ ಚತುರ್ಥಿಯಂದು ಲಿಕ್ಕರ್ ಕಬಾಬ್ ಎರಡನ್ನೂ ಕುಡಿದು ತಿಂದು ವಾಹನಗಳನ್ನು ಡಿಕ್ಕಿ ಹೊಡೆದಿದ್ದಾರೆ ಅಂತ ಸಂಕೇತ್ ವಿರುದ್ಧ ಯಾವುದೇ BJP ಮುಖಂಡರು ಹೇಳಿಕೆ ಕೊಟ್ಟಿದ್ದು ವರದಿನೇ ಆಗಿಲ್ಲಪ್ಪ. ಬಿಜೆಪಿಗರು ಈ ವಿಚಾರದಲ್ಲಿ ಮೌನ ಪಾಲಿಸಿರುವುದು ಯಾಕೆ? ಶಿವಸೇನೆಯ ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್ ಅವರು ಈ ವಿಚಾರದಲ್ಲಿ BJP ಮೇಲೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮಹಾರಾಷ್ಟ್ರ BJP ಮುಖ್ಯಸ್ಥ Chandrashekhar Bawankule ಅವರ ಮಗ Nagpur ದ ಬಾರೊಂದರಲ್ಲಿ ತನ್ನ ಸ್ನೇಹಿತನ ಜೊತೆ ಭೇಟಿಯಾದಾಗ ಬೀಫ್ ಕಟ್ಲೆಟ್ಗಳನ್ನು ಆರ್ಡರ್ ಮಾಡಿದ್ದ ಅಂತ ಅವರು ಆರೋಪ ಮಾಡಿದ್ದಾರೆ. ಅದಾದ ಬಳಿಕ ಅವನ ಕಾರು ಅನೇಕ ಕಾರುಗಳಿಗೆ ಡಿಕ್ಕಿ ಹೊಡೆದಿದೆ. ಸಂಜಯ್ ರಾವತ್ ಅವರು ಬಿಜೆಪಿಯವರದ್ದು ನಕಲಿ ಹಿಂದುತ್ವ ಅಂತ ಹೇಳಿದ್ದಾರೆ. ಸಂಜಯ್ ರಾವತ್ ಮಾಡಿರುವ ಎಲ್ಲಾ ಆರೋಪಗಳನ್ನ ಬಿಜೆಪಿಯವರು ಸುಳ್ಳು ಮತ್ತು ಅರ್ಥವಿಲ್ಲದ್ದು ಅಂತ ಹೇಳಿ ತಿರಸ್ಕರಿಸಿದ್ದಾರೆ. ಬಿಜೆಪಿಯ ನಕಲಿ ಹಿಂದುತ್ವವನ್ನ ನೋಡಿ. ಭಾನುವಾರ ಬಿಜೆಪಿಯ ಉನ್ನತ ನಾಯಕರೊಬ್ಬರ ಮಗ Nagpur ದ ಬಾರ್ಗೆ ಹೋದಾಗ Beef cutlet ಅನ್ನ ಆರ್ಡರ್ ಮಾಡಿದ್ದಾನೆ. ಆ ವ್ಯಕ್ತಿ ಬೇರೆ ಯಾವುದೇ ಸಮುದಾಯಕ್ಕೆ ಸೇರಿದವನಾಗಿದ್ರೆ BJP ಗುಂಪು ಹತ್ಯೆಗೆ ಮುಂದಾಗ್ತಿತ್ತು ಅಂತ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಜಯ್ ರಾವತ್ ಹೇಳಿದ್ದಾರೆ. ನಂತರ ಇಂಡಿಯನ್ ಎಕ್ಸ್ಪ್ರೆಸ್ ಜೊತೆಗೆ ಮಾತನಾಡಿದ ಸಂಜಯ್ ರಾವತ್, ಸಾಕೇತ್ ಅವರು ಆರ್ಡರ್ ಮಾಡಿದ ಆಹಾರದ ವಿವರಗಳು ನನ್ನ ಬಳಿ ಇವೆ ಅಂತ ಹೇಳಿದ್ರು. Chandrashekhar Bawankule ಅವರ ಪುತ್ರ ಅನ್ನೋ ಕಾರಣಕ್ಕೆ ಸಂಕೇತ್ಗೆ ಓಡ್ ಹೋಗೋಕೆ ಅವಕಾಶ ನೀಡಲಾಗಿದೆ ಅಂತ ಅವರು ಆರೋಪಿಸಿದ್ರು. ಸಂಕೇತ್ ಹೊರತುಪಡಿಸಿ ಕಾರಿನಲ್ಲಿ ಇತರರೂ ಇದ್ರು, ಅವರೆಲ್ಲರೂ ಓಡಿ ಹೋದ್ರು. ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ, ಯಾವುದೇ ಆಲ್ಕೋಹಾಲ್ ಪರೀಕ್ಷೆಯನ್ನು ನಡೆಸಲಾಗಿಲ್ಲ, ಎಫ್ಐಆರ್ನಲ್ಲಿ ಆಡಿ ಕಾರಿನ ಸಂಖ್ಯೆಯೂ ದಾಖಲಾಗಿಲ್ಲ ಅಂತ ರಾವತ್ ಆರೋಪಿಸಿದ್ದಾರೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಗುರಿಯಾಗಿಸಿ ಮಾತನಾಡಿದ ಸಂಜಯ್ ರಾವತ್, ಫಡ್ನವೀಸ್ ಅವರು ಮಹಾರಾಷ್ಟ್ರದ ಇತಿಹಾಸದಲ್ಲಿ ಅತ್ಯಂತ ನಿಷ್ಪ್ರಯೋಜಕ ಗೃಹ ಸಚಿವರಾಗಿದ್ದಾರೆ ಅಂತ ಹೇಳಿದ್ದಾರೆ. ಪ್ರತಿಪಕ್ಷಗಳನ್ನ ಗುರಿಯಾಗಿಸಿ ಜೈಲಿಗೆ ಹಾಕೋದು ಮಾತ್ರ ಅವರಿಗೆ ಗೊತ್ತು ಅಂತಾನು ಸಂಜಯ್ ರಾವತ್ ಹೇಳಿದ್ದಾರೆ. ಇಲ್ಲಿ Sanket Bawankule ಅವರು ಕಾನೂನು ಪ್ರಕಾರ ಮಾಡ್ತಾ ಇದ್ದ Beef cutlet ತಿಂದಿದ್ರೆ, ಮದ್ಯ ಸೇವನೆ ಮಾಡಿದ್ರೆ ಅದವರ ಸ್ವಾತಂತ್ರ್ಯ, ಅದನ್ನ ಪ್ರಶ್ನಿಸುವ ಟೀಕಿಸುವ ಅಧಿಕಾರ ಯಾರಿಗೂ ಇಲ್ಲ. ಆದ್ರೆ ಮದ್ಯ ಸೇವಿಸಿ ವಾಹನ ಚಲಾಯಿಸಿದ್ರೆ, ಬೇರೆ ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ರೆ ಅವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಆಗಬೇಕು. ಆ ವಿಚಾರದಲ್ಲಿ ಅವರಿಗೆ ಯಾವುದೇ ವಿನಾಯಿತಿ ಅಥವಾ ರಿಯಾಯಿತಿ ಸಿಗಲೇಬಾರದು. ಆದರೆ ಇಂತಹ ವಿಷಯಗಳಲ್ಲಿ ಬಿಜೆಪಿಯ ದ್ವಂದ್ವ ಮಾತ್ರ ಇಲ್ಲಿ ಪ್ರಶ್ನಾರ್ಹ.
ರಾಜಕೀಯ ಲಾಭಕ್ಕಾಗಿ ಯಾರ್ಯಾರ ಊಟದ ತಟ್ಟೆಗೆ ಇಣುಕುವ, ಅದರ ಬಗ್ಗೆ ಅಪಪ್ರಚಾರ ಮಾಡುವ, ಹಿಂಸೆಗೆ ಪ್ರಚೋದನೆ ನೀಡುವ BJP ಈಗ ಸ್ವತಃ ಕಟಕಟೆಯಲ್ಲಿ ನಿಂತಿದೆ. ಬೀಫ್ ಹೆಸರಲ್ಲಿ ಈ ದೇಶದಲ್ಲಿ ಅದೆಷ್ಟು ಕೆಟ್ಟ ರಾಜಕೀಯ BJP ಯಿಂದ ನಡೀತಾ ಬಂದಿದೆ. ಆ ರಾಜಕೀಯಕ್ಕೆ ದೇಶಾದ್ಯಂತ ಅದೆಷ್ಟು ಅಮಾಯಕರು ಭಯಾನಕ ಹಿಂಸೆಗೆ ತುತ್ತಾಗಿದ್ದಾರೆ. ಆದರೆ ಅದೇ BJP ನಾಯಕನ ಪುತ್ರ Beef cutlet ತಿಂತಿದ್ರು ಅನ್ನೋ ವರದಿ ಬಂದಿದೆ. ಆದರೆ ಈ ಬಗ್ಗೆ BJP ಮುಖಂಡರು ಮಾತಾಡ್ತಾನೆ ಇಲ್ಲ. ಇದಕ್ಕಿಂತ ದೊಡ್ಡ ದ್ವಂದ್ವ ಇನ್ನೇನಿದೆ?
हिपोक्रेसी की भी सीमा होती है।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.